ರಾಜ್ಯದಲ್ಲಿ ದಲಿತ ಸಮುದಾಯವನ್ನ ಪ್ರಮುಖ 3 ಭಾಗವಾಗಿ ವರ್ಗೀಕರಣ ಮಾಡಲಾಗಿದೆ. ದಲಿತ ಎಡಗೈ ಸಮುದಾಯಕ್ಕೆ 6%, ದಲಿತ ಬಲಗೈ ಸಮುದಾಯಕ್ಕೆ 6%, ಬೋವಿ, ಲಂಬಾಣಿ, ಕೊರಚ, ಕೊರ್ಮ, ಅಲೆಮಾರಿ ಸಮುದಾಯಕ್ಕೆ 5% ಅನ್ನ ಕೊಡಲಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಇದೀಗ ಅಲೆಮಾರಿ ಸಮುದಾಯ ಕಡಿಮೆ ಪ್ರತಿಶತ ಕೊಟ್ಟ ಹಿನ್ನೆಲೆಯಲ್ಲಿ ಭಾರಿ ಪ್ರಮಾಣದ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸರ್ಕಾರದ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಈ ಒಳ ಮೀಸಲಾತಿ ಮಾಡಿದ್ದು ಸರಿಯಲ್ಲ ಅಂತ ರಾಜ್ಯದ ಅಲೆಮಾರಿ ಸಮುದಾಯ ಇದೆಯಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದೆ. ಅಲೆಮಾರಿ ಸಮುದಾಯದಿಂದ ವಿಧಾನಸೌಧದಲ್ಲಿ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಅಲೆಮಾರಿ ಸಮುದಾಯಕ್ಕೆ ಇದು ವರದಿಯಲ್ಲ, ಇದು ಅಲೆಮಾರಿ ಸಮುದಾಯಕ್ಕೆ ನೀವು ಕೊಟ್ಟಿರ್ತಕ್ಕಂತಹ ಮರಣದ ಶಾಸನ ಇದು ಅಂತ ಕಿಡಿಕಾರಿದ್ದಾರೆ. ಮಾಜಿ ಸಚಿವ H Anjaneya ಕೂಡ ಮುತ್ತಿಗೆ ಹಾಕ್ತಕ್ಕಂತಹ ಒಂದು ಪ್ರಸಂಗ ಕೂಡ ನಡೀತು. ಇವೆಲ್ಲವೂ ಕೂಡ ಇದೀಗ ರಾಜ್ಯ ದಲಿತ ಸಮುದಾಯದ, ಅದರಲ್ಲೂ ಕೂಡ ಅಲೆಮಾರಿ ಸಮುದಾಯ ರಾಜ್ಯ ಸರ್ಕಾರದ ಈ ಒಂದು ವರದಿಯ ವಿರುದ್ಧವಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಪ್ಲೀಸ್ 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 ಸರ್, ನಮ್ಮ ಅಣ್ಣ ನಮ್ಮ
ಮಾತಾಡೋಕೆ ಸ್ವಾತಂತ್ರ್ಯ ಇಲ್ಲ ಸರ್ ನಮಗೆ.
ವಿಷ ಕೊಡಿ ನಮಗೆ, ನಮಗೆ ಒಳಗೆ
ಒಳಗಾಕಿ ಸರ್, ಒಳಗಾಕಿ. ನಾವು ಅಲ್ಲೇ ಮಾಡ್ಕೊಂಡು ಭಿಕ್ಷೆ ಮಾಡ್ಕೊಂತಿದ್ರೆ 1% ಬಂದಿತ್ತು.
ನಮಗೆ ದೊಡ್ಡ
ಆ 1% ಕಿತ್ಕೊಂಡಿದ್ದಾರೆ. ನಾವ್ ಹೆಂಗ್ ಬದುಕ್ಬೇಕು?
ಹೆಂಗ್ ಬದುಕಬೇಕು?
ನಾವೇ ಭಿಕ್ಷಾಟನೆ ಮಾಡ್ಕೊಂಡ್ ಬದುಕ ಗುಡ್ಸ್ಬೇಕು ಏನಾದ್ರು ನಾವ್ ಹೆಂಗ್ ಬದುಕ್ಬೇಕು?
ಅಲೆಮಾರಿಗಳಿಗೆ ದೊಡ್ಡ ಮರಣ ಶಾಸನ ಇದು. ನಮ್ಮನ್ನ ಒಂದು ಗ್ರೂಪಲ್ಲಿ ಇಟ್ಟಿದ್ರು, ಅದೇ ಗ್ರೂಪಲ್ಲಿ ಇದ್ದಿದ್ರೆ ಸಾಕಿತ್ತು ನಾವು. ಅಲೆಮಾರಿಗಳಿಗೆ ದೊಡ್ಡ ಮರಣ ಶಾಸನ.
ಎಸ್, ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತ್ ಅವರು, ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಹನುಮಂತು, ನಾವು ನೋಡ್ತಾ ಇದ್ದೀವಿ ಏನು ರಾಜ್ಯ ಸರ್ಕಾರದ ಈ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ 3 ಭಾಗಗಳಾಗಿ ವರ್ಗೀಕರಣ ಮಾಡಿದ್ದಾರೆ. ಅದರಲ್ಲಿ ಅಲೆಮಾರಿ ಸಮುದಾಯಕ್ಕೆ ಕಡಿಮೆ ಒಂದು ಪ್ರತಿಶತ ಕೊಟ್ಟಿರ್ತಕ್ಕಂತಹ ಒಂದು ದೊಡ್ಡ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಹಾಗಾಗಿ ಇದು ವರದಿ ಅಲ್ಲ, ನಮಗೆ ಕೊಟ್ಟಿರ್ತಕ್ಕಂತಹ ಮರಣ ಶಾಸನ ಅಂತಕ್ಕಂಥ ಹೇಳ್ತಿದ್ದಾರೆ. ಸೊ ಸದ್ಯದ ಮಟ್ಟಿಗೆ ಏನೆಲ್ಲ ಮಾಹಿತಿ ದೊರೀತಾ ಇದೆ ಹನುಮಂತ್?
ವೀರೇಶ್, ಕಳೆದ ಅನೇಕ ವರ್ಷಗಳಿಂದನೂ ಕೂಡ ದಲಿತ ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯದ ನಡುವೆ ಒಳ ಮೀಸಲಾತಿ ವಿಚಾರಕ್ಕೆ ಸಾಕಷ್ಟು ಜಟಾಪಟಿ ಇತ್ತು, ಆಂತರಿಕ ಭಿನ್ನಾಭಿಪ್ರಾಯಗಳಿತ್ತು, ಅನೇಕ ರೀತಿಯ ಹೋರಾಟಗಳು ಕೂಡ ನಿರಂತರವಾಗಿ ನಡೀತಾ ಬಂತು. ಯಾವಾಗ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿ ಕೊಡುವಂತಹ ಅಧಿಕಾರ ಇದೆ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ರಾಜ್ಯ ಸರ್ಕಾರದಲ್ಲೂ ಕೂಡ, ರಾಜ್ಯದಲ್ಲೂ ಕೂಡ ಈ ರೀತಿಯ ಒಂದಷ್ಟು ಸಮೀಕ್ಷೆಗಳು ನಡೆಯಿತು. ಸಮೀಕ್ಷೆ ನಡೆದಂತ ಸಂದರ್ಭದಲ್ಲಿ ನಾಗಮೋಹನ್ ದಾಸ್, ನಿವೃತ್ತ ನ್ಯಾಯಾಧೀಶರಾದಂತಹ ನಾಗಮೋಹನ್ ದಾಸ್ ಅವರು ಒಂದಷ್ಟು ಸಮೀಕ್ಷೆಗಳನ್ನ ಮಾಡಿ ದತ್ತಾಂಶಗಳನ್ನ, ಎಂಪರಿಕಲ್ ಡಾಟಾವನ್ನ ಕ್ರೋಢೀಕರಿಸಿಕೊಂಡು ವರದಿಯನ್ನ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿದ್ರು. ಆ ಒಂದು ವರದಿಯಲ್ಲಿ 5 ವಿಭಾಗಗಳನ್ನಾಗಿ ಮಾಡಲಾಗಿತ್ತು. ಲೆಫ್ಟ್ ದಲಿತ ಎಡಗೈ ಸಮುದಾಯ, ದಲಿತ ಬಲಗೈ ಸಮುದಾಯ ಮತ್ತು ಟಚೇಬಲ್ಸ್, ಅದರ ಜೊತೆಗೆ ಅಸ್ಪೃಶ್ಯರು, ಅಲೆಮಾರಿ ಸಮುದಾಯ ಅನ್ನೋಗೆ 5 ಭಾಗಗಳನ್ನಾಗಿ ಮಾಡಲಾಗಿತ್ತು. ಇದಾದ ನಂತರದಲ್ಲೂ ಕೂಡ Congress ನಲ್ಲಿರುವಂತಹ ದಲಿತ ಎಡಗೈ ಸಮುದಾಯದ ಸಚಿವರಾಗಿರ್ಬೋದು, ಬಲಗೈ ಸಮುದಾಯದ ಸಚಿವರು ಮತ್ತೆ ಶಾಸಕರು ಅನೇಕ ಸುತ್ತಿನ ಮಾತುಕತೆಯನ್ನ ನಡೆಸಿದ್ರು. ಇವತ್ತು ಬೆಳಗ್ಗೆಯಿಂದನೂ ಕೂಡ 2 ಹಂತದ ಮಾತುಕತೆಯನ್ನ CM Siddaramaiah ಅವರು ಮಾಡಿದ್ರು. ಪರಸ್ಪರ ದಲಿತ ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯದ ನಡುವೆ ಒಂದಷ್ಟು ಸಮನ್ವಯ ಮೂಡಿಸುವಂತ ಪ್ರಯತ್ನಗಳನ್ನ ಮಾಡಿದ್ರು. ಅಂತಿಮವಾಗಿ ಇವತ್ತು ಸಚಿವ ಸಂಪುಟದಲ್ಲಿ ದಲಿತ ಎಡಗೈ ಒಳ ಮೀಸಲಾತಿಯ ವಿಚಾರಕ್ಕೆ 3 ವಿಭಾಗಗಳನ್ನಾಗಿ ಮಾಡಲಾಗಿದೆ. ಅದರಲ್ಲಿ ಒಂದು ಇರುವಂತಹ 17% ಅನ್ನ 3 ವಿಭಾಗಗಳಿಗೆ ಹಂಚಿಕೆ ಮಾಡಲಾಗಿದೆ. ದಲಿತ ಎಡಗೈ ಸಮುದಾಯಕ್ಕೆ 6% ಕೊಡಲಾಗಿದೆ, ಬಲಗೈ ಸಮುದಾಯಕ್ಕೆ 6% ಆಗಿದೆ. ಮತ್ತೊಂದು ಕಡೆಗೆ ಟಚಬಲ್ ಸ್ಪೃಶ್ಯ ಜಾತಿಗಳಿಗೇನಿದಾವೆ ಆ ಒಂದು ಸ್ಪೃಶ್ಯ ಜಾತಿಗಳಿಗೂ ಕೂಡ 5% ಆಗಿ ಮಾಡಲಾಗಿದೆ. ಅದನ್ನ ಯಾವ ರೀತಿ ಮಾಡಿದ್ದಾರೆ ಅನ್ನುವಂಥ ಒಂದಷ್ಟು ಚರ್ಚೆಗಳು ಈಗ ಹೊರಗಡೆ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ 5 ವಿಭಾಗಗಳಾಗಿದ್ದಂತಹ 4ನೇ ವಿಭಾಗ ಆದಂತಹ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ 1% ಏನಿತ್ತು ಅದನ್ನ ಬಲಗೈ ಸಮುದಾಯಕ್ಕೆ ಸೇರಿಸಿಕೊಂಡಂತ 5% ಇದ್ದಂತ ಅದಕ್ಕೆ ಒಂದು 5+1 ಅನ್ನಂಗೆ 6%ಗಳನ್ನ ಮಾಡ್ಕೊಂಡಿರುವಂಥದ್ದು. ಬೋವಿ, ಕೊರ್ಚ, ಕೊರ್ಮ, ಲಂಬಾಣಿ ಸಮುದಾಯದ ಜೊತೆಗೆ ಅಲೆಮಾರಿ ಸಮುದಾಯವನ್ನು ಸೇರಿಸಿಕೊಂಡು 5% ಆಗಿ ಒಟ್ಟಾರಾಗಿ ದಲಿತ ಸಮುದಾಯದ ದಲಿತ ಎಡಗೈ ಸಮುದಾಯಕ್ಕೆ 6, ಬಲಗೈ ಸಮುದಾಯಕ್ಕೆ 6, ಜೊತೆಗೆ ಸ್ಪರ್ಶ ಜಾತಿಗಳಿಗೆ 6 ಅನ್ನುವಂಥ 5 ಅನ್ನುವಂಥ ಇತ್ತು. ಒಟ್ಟಾರೆಯಾಗಿ 17% ಅನ್ನ ಕೊಟ್ಟಿರುವಂಥದ್ದು. ಆದ್ರೆ ವಿರೋಧ ವ್ಯಕ್ತ ಆಗ್ತಾ ಇರುವಂಥದ್ದು ಏನಕ್ಕೆ ಅಂತಂದು ಹೇಳಿದ್ರೆ, ಅಲೆಮಾರಿ ಸಮುದಾಯವನ್ನ ನಾಗಮೋಹನ್ ಅವರು ಕೊಟ್ಟಂತ ವರದಿಯಲ್ಲಿ ಒಂದು ಪ್ರತ್ಯೇಕ 1% ಅನ್ನ ಪ್ರತ್ಯೇಕ ವರ್ಗ ಮಾಡಲಾಗಿತ್ತು, ಅದನ್ನ ಪ್ರತ್ಯೇಕವಾಗಿ ಕೊಡಬೇಕಾಗಿತ್ತು. ಅದರ ಬದಲಾಗಿ ಸ್ಪರ್ಶ ಜಾತಿಗಳ ಜೊತೆಗೆ ಸೇರಿಸಿಕೊಂಡಿರುವಂತ ಕಾರಣಕ್ಕಾಗಿ ಇದು ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನುವಂಥ ಒಂದಷ್ಟು ವಿರೋಧದ ಕೂಗುಗಳು ಕೂಡ ಕೇಳಿ ಬರ್ತಾ ಇತ್ತು. ಮಾಜಿ ಸಚಿವ ಆಂಜನೇಯರು ಕೂಡ ಮಾಧ್ಯಮಗಳ ಜೊತೆಗೆ ಮಾತನಾಡುವಂತ ಸಂದರ್ಭದಲ್ಲಿ ಮಾದಿಗ ಸಮುದಾಯಕ್ಕೆ 6% ಸಿಕ್ಕಿದೆ ಅನ್ನುವಂಥ ಮಾಹಿತಿ ನಮಗೆ ಸಿಕ್ಕಿದೆ, ಇದು ನಮಗೆ ಸಂತಸದ ಕ್ಷಣ ಆಗಿದೆ, ಮತ್ತೆ ಸುದೀರ್ಘ ಹೋರಾಟ ನಡೆಸಿದ ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ. ಆದ್ರೆ ಅಲೆಮಾರಿ ಸಮುದಾಯ ನಮಕ್ಕಿನ ಕೂಡ ಹಿಂದುಳಿದಂತ ಜಾತಿಗಳಾಗಿರುವಂತ ಕಾರಣಕ್ಕಾಗಿ ಅವರನ್ನ ಒಂದಷ್ಟು ಅವರ ವಿಚಾರದಲ್ಲಿ ಒಂದಷ್ಟು ತೊಂದರೆಗಳು ಡಿಸ್ಟರ್ಬ್ ಆಗಿದೆ, ಸಂಪೂರ್ಣವಾದ ವಿವರವಿಲ್ಲ. ಯಾಕೆಂತಂದ ಹೇಳಿದ್ರೆ ಅವರು ಕೂಡ ಕಡುಬಡವರಿದ್ದಾರೆ, ಅವ್ರಿಗೂ ಕೂಡ ನ್ಯಾಯ ಸಿಗುವಂತ ಕೆಲಸ ಆಗಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡಿದ್ದಾರೆ.
Okay,
ಮುಂದಿನ ದಿನಗಳಲ್ಲಿ ಇದನ್ನ ಸರ್ಕಾರ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಆ 1% ಜನನ ಅಲೆಮಾರಿ ಸಮುದಾಯವನ್ನ ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೆ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ. ವೀರೇಶ್.
Thank you Hanumanthu ತಮ್ಮೆಲ್ಲ ಮಾಹಿತಿಗಾಗಿ.
ವಿಷ ಕೊಡಿ ನಮಗೆ, ನಮಗೆ
ಜೈಲಿಗೆ ಹಾಕಿ ಸರ್, ಒಳಗೆ ಹಾಕಿ ಸರ್, ಒಳಗೆ ಹಾಕಿ. ನಾವು ಅಲೆಮಾರಿಗಳು ಭಿಕ್ಷೆ ಬೇಡ್ಕೊಂತೀವಿ, 1% ಕೊಟ್ಟಿತ್ತು.
ನಮಗೆ ಆದ್ರೆ ಪ್ಲೀಸ್ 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 ಸರ್, ನಮ್ಮ ಅಣ್ಣ ನಮ್ಮ
ಮಾತಾಡೋಕೆ ಸ್ವಾತಂತ್ರ್ಯ ಇಲ್ಲ ಸರ್ ನಮಗೆ. ನಾವು ಅಲೆಮಾರಿಗಳು, ನಾವು ಭಿಕ್ಷಾಟನೆ ಮಾಡೋರು, ನಮ್ಮ ನೋವನ್ನು ನಾವು ಹೇಳ್ಕೋಬಾರ್ದ? ನಮ್ಗೆ ಅಷ್ಟು ಸ್ವಾತಂತ್ರ್ಯ ಇಲ್ವಾ ಈ ದೇಶದಲ್ಲಿ? ನಾವು ಏನು ಇಲ್ಲಿ ಹುಟ್ಟಿಲ್ವಾ?
ಆದ್ರೆ ಪ್ಲೀಸ್ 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 ಸರ್, ನಮ್ಮ ಅಣ್ಣ ನಮ್ಮ
ಮಾತಾಡೋಕೆ ಸ್ವಾತಂತ್ರ್ಯ ಇಲ್ಲ ಸರ್ ನಮಗೆ. ನಾವು ಅಲೆಮಾರಿಗಳು, ನಾವು.
ಎಂಪಿರಿಕಲ್ ಡಾಟಾ ಮತ್ತು ಹಿಂದುಳಿಕೆ ಇದನ್ನೆಲ್ಲ
ಕ್ಯಾಬಿನೆಟ್ ಸಭೆ ಸುಮಾರು 2.5 ಗಂಟೆ ಕಾಲ ನಡೀತು. Very fruitful cabinet meeting. ಎಲ್ಲರೂ ಸಂತೋಷ ಸಮಾಧಾನದಿಂದ ಕ್ಯಾಬಿನೆಟ್ ಹಾಲ್ನಿಂದ ಬಂದಿದ್ದೇವೆ. ತಮಗೆಲ್ಲರಿಗೂ ಗೊತ್ತಿದ್ದಾಗೆ ವಿಧಾನಮಂಡಲ ಅಧಿವೇಶನದಲ್ಲಿದೆ, ಯಾವುದನ್ನು ಹೇಳೋದಕ್ಕೆ ಅವಕಾಶ ಇಲ್ಲ. ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸದನಗಳಲ್ಲಿ ತಮ್ಮ ಹೇಳಿಕೆಯನ್ನು, ಸರ್ಕಾರದ ಹೇಳಿಕೆಯನ್ನು ಮಾಡ್ತಾರೆ. ನಮಸ್ಕಾರ. ಎಲ್ಲರೂ ಸಮಾಧಾನ. ಈ ಕೆ ಎಚ್ ಮುನಿಯಪ್ಪನವರು ಸಂತೋಷದಾಗಿದ್ದಾರೆ, ಮಹಾದೇವಪ್ಪನವರು ಸಂತೋಷದಾಗಿದ್ದಾರೆ, ಮಾನ್ಯ ಪರಮೇಶ್ವರರು ಸಂತೋಷದಿದ್ದಾರೆ, ಮಾನ್ಯ ತಂಗಡಿಗೆಯವರು ಸಂತೋಷದಾಗಿದ್ದಾರೆ, ನಾವೆಲ್ಲರೂ ಸಂತೋಷ, ಮಾನ್ಯ ತಿಮ್ಮಾಪುರವರು ಸಂತೋಷದಲ್ಲಿದ್ದಾರೆ, ಎಲ್ಲರೂ ಸಂತೋಷದಲ್ಲಿದ್ದಾರೆ. ನಾಳೆ ಡೀಟೇಲ್ಡ್ ಸ್ಟೇಟ್ಮೆಂಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಮಾಡ್ತಾರೆ.
ಎಂಪಿರಿಕಲ್ ಡಾಟಾ ಮತ್ತು ಹಿಂದುಳಿಕೆ ಇದನ್ನೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಯಾರಿಗೂ ಅನ್ಯಾಯ ಆಗದಿರೋ ರೀತಿಯಲ್ಲಿ ಮಾಡ್ರಿ ಅಂತಂದು ಹೇಳಿದ್ರು. ಜಸ್ಟಿಸ್ ನಾಗಮೋಹನ್ ದಾಸ್ರವರು ಒಂದು ವರದಿಯನ್ನು ನಮಗೆ ಕೊಟ್ಟಿದ್ದಾರೆ, ಅದೆಲ್ಲ ನಿಮಗೆ ಗೊತ್ತಿದೆ. ಈಗ ಈ ಸರ್ಕಾರ ಮಾಡಿರ್ತಕ್ಕಂಥ 6 ಅಂತಂದೇಳಿ ನಮಗೆ ಕಾಯಂ ಆಗಿದೆ ಅಂತೇಳಿ ನನಗೆ ಮಂತ್ರಿಗಳು ಇಲ್ಲಿಗೆ ಬಂದಾಗ ಹೇಳಿದರು. 6 ಮಾದಿಗ ಸಮುದಾಯಕ್ಕೆ ಲಭಿಸಿದೆ, ನಮಗೆ 7 ಆಗಬೇಕಾಗಿತ್ತು, 6 ಆಗಿದೆ. ಅದರಲ್ಲೇ ನಾವು ತೃಪ್ತಿ ಪಟ್ಕೊತೀವಿ. ಏನೂ ಸಿಗ್ತಾ ಇರೋ ಜನಾಂಗಕ್ಕೆ ಇವತ್ತು 6ಆದರೂ ಒಳ ಮೀಸಲಾತಿ ಲಭಿಸ್ತಲ್ಲ ಅಂತಕ್ಕಂಥ ಸಂತೋಷ ನಮಗೆ ಆಗ್ತಾ ಇದೆ, ದುಃಖನೂ ಕೂಡ ಆಗ್ತಾ ಇದೆ. ಭಾಳ ಕಷ್ಟಪಟ್ಟು ಭಾಳ ವರ್ಷಗಳ ಕಾಲ ನಮ್ಮ ಸಮುದಾಯ ನೊಂದು ಬೆಂದು ಅನೇಕ ಕಷ್ಟಗಳನ್ನು ಅನುಭವಿಸಿದ್ರು. ಎಷ್ಟೋ ಜನ ಓದಿದ್ರು ಕೂಡ ಯುವಕರಿಗೆ ಉದ್ಯೋಗ ಸಿಗ್ತಾ ಇರಲಿಲ್ಲ. ಈಗ ಉದ್ಯೋಗ ಮತ್ತು ಸವಲತ್ತು ಸೌಲಭ್ಯಗಳು ನಮಗೆ ಹರಿದು ಬರುವಂಥ ನಿರೀಕ್ಷೆ ಇದೆ. Empirical data.